ಪ್ರಾರ್ಥನೆಯನ್ನು ಕೇಳುವವನೇ, ನರರೆಲ್ಲರೂ ನಿನ್ನ ಬಳಿಗೆ ಬರುವರು. ಗುರುವಾರ ಎಂಟನೇ ಮೇ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೌಲನು ಕೊರಿಂಥದವರಿಗೆ ಬರೆದಂಥ ಮೊದಲನೆಯ ಪತ್ರಿಕೆ ಮೂರನೇ ಅಧ್ಯಾಯದ ಏಳನೇ ವಚನ. ಹೀಗಿರಲಾಗಿ ನೆಡುವವನಾಗಲಿ ನೀರು ಹೊಯ್ಯುವವನಾಗಲಿ ವಿಶೇಷವಾದವನಲ್ಲ, ಬೆಳೆಸುವ ದೇವರೇ ವಿಶೇಷವಾದವನು ಎಂಬುವಂಥದ್ದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಬೆಳೆಸುವಂಥವನು ಕೆಲಸಗಾರನಷ್ಟೇ, ಬೆಳವಣಿಗೆ ಕೊಡುವಂಥವನು ದೇವರು ಮಾತ್ರವೇ. ದೇವರಿಗೆ ನಿತ್ಯ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಬೆಳೆಸುವವನು ದೇವರೇ ವಿಶೇಷವಾದಂಥವನು. ಕರ್ತನಲ್ಲಿ ಪ್ರಿಯರೇ, ಪೌಲನು ಕೊರಿಂಥ ಸಭೆಯಲ್ಲಿ ಇರ್ತಕ್ಕಂಥ ಕೆಲವು ಅಸಮಾಧಾನಕರವಾದಂಥ ವಿಚಾರವನ್ನು ಕುರಿತು ಮಾತನಾಡಿದನು. ಕೆಲವರು ತಮ್ಮ ನಾಯಕರು ಉತ್ತಮವಾದಂಥ ಕೆಲಸ ಮಾಡುತ್ತಿದ್ದಾರೆ, ಅವರ ಸೇವೆಯೇ ಶ್ರೇಷ್ಠವಾದದ್ದು, ಅವರ ನಿಮಿತ್ತವಾಗಿಯೇ ಸಭೆ ಬೆಳೆಯುವಂಥದ್ದು ಎಂಬುದಾಗಿ ಈ ರೀತಿಯಾದಂಥ ಭೇದ ಭಾವವುಳ್ಳ ಮನಸ್ಸುಳ್ಳವರಾಗಿದ್ದರು. ಅದಕ್ಕೆ ಪೌಲನು ಅವರಿಗೆ ಸ್ಪಷ್ಟವಾಗಿ ಹೇಳುತ್ತಾ ಒಂದು ಉದಾಹರಣೆಯಲ್ಲಿ, ಒಬ್ಬನು ಗಿಡವನ್ನು ನೆಡುವಂತವನಾಗಿದ್ದರೆ ಮತ್ತೊಬ್ಬನು ನೀರೊಯ್ಯುವನಾಗಿದ್ದಾನೆ. ಆದರೆ ಯಾರು ಮುಖ್ಯವಾದವರು, ಗಿಡ ನೆಟ್ಟವನ ಅಥವಾ ನೀರು ಹೊಯ್ದವನ ಎಂಬುದಾಗಿ ಆಲೋಚನೆ ಮಾಡುವುದಕ್ಕಿಂತ ಗಿಡವನ್ನು ಬೆಳೆಸುವವನು ವಿಶೇಷವಾದಂಥವನು, ಬೆಳೆಸುವಂಥವನು ದೇವರೇ ಎಂಬುದಾಗಿ ಸ್ಪಷ್ಟಗೊಳಿಸುತ್ತಾನೆ. ಕರ್ತನಲ್ಲಿ ಪ್ರಿಯರೇ, ಸೇವೆಯಲ್ಲಿ ಅನೇಕರು ಪ್ರಯಾಸ ಪಡುವುದು ಹೌದು, ಆದರೆ ಸೇವಕರಿಗೆ ತಲಾಂತು ಕೊಟ್ಟಂಥವನು ದೇವರು. ಆ ಸೇವೆ ಮಾಡಿದಾಗ ಅದಕ್ಕೆ ಪ್ರತಿಫಲ ಕೊಡುವಂಥವನು ದೇವರೇ. ಸೇವೆ ಮಾಡುವಂಥ ಪ್ರತಿಯೊಬ್ಬರೂ ಕೂಡ ತಿಳ್ಕೊಳ್ಳಬೇಕಾದಂಥ ವಿಚಾರ ಏನಂದರೆ, ನಮ್ಮ ನಿಮಿತ್ತವಾಗಿ ಕಾರ್ಯ ನಡೆದದ್ದಲ್ಲ, ನಮ್ಮನ್ನು ದೇವರು ಉಪಯೋಗಿಸಿಕೊಂಡು ತಾನು ಕಾರ್ಯ ನಡೆಸಿದ್ದಾನೆ. ಅದಕ್ಕೆ ಎಲ್ಲ ಘನ ಮಾನ ಮಹಿಮೆ ದೇವರಿಗೆ ಮಾತ್ರ ಸಲ್ಲತಕ್ಕದ್ದು. ನಾವು ಯಾರೂ ಕೂಡ ಮುಖ್ಯರಲ್ಲ, ವಿಶೇಷವಾದಂಥವರಲ್ಲ, ದೇವರು ಮಾತ್ರ ವಿಶೇಷವಾದಂಥವನು. ದೇವರಿಗೆ ಮಾತ್ರ ಮಹಿಮೆ ಆಗಬೇಕೆಂಬುದಾಗಿ ಎಲ್ಲ ಸೇವಕರು ತಿಳ್ಕೊಂಡಂಥವರಾಗಿ ದೇವರ ಕೈಯಲ್ಲಿ ನಾವು ನಮ್ಮನ್ನು ಒಪ್ಪಿಸಿಕೊಡುವಂಥದ್ದೇ ಒಳ್ಳೆಯದು. ಮಾಡುವಂಥವನಾತನೇ, ಆತನಿಗೆ ನಿತ್ಯ ಕಾಲಕ್ಕೂ ಸ್ತೋತ್ರವಾಗಲಿ. ಕರ್ತನೇ, ದಯಮಯ ಸ್ವಾಮಿ, ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ.
ನಿನ್ನ ಸೇವೆಯಲ್ಲಿ ನಮ್ಮನ್ನು ಉಪಯೋಗಿಸುವಾಗ ನೀನು ಮಹಿಮೆ ಹೊಂದಿಕೋ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.